ಓ ಇವಳು ಪ್ರೊಡ್ಯೂಸರ್ ಆಗ್ಬಿಟ್ಲಾ ಅಂತ ಹೊಟ್ಟೆ ಉರ್ಕೊಳ್ಳೋರ್ನ ನಾನು ಕನ್ಸಿಡರ್ ಮಾಡೋದಕ್ಕೂ ರೆಡಿ ಇಲ್ಲ. ನೀವು ಎಷ್ಟು ನನ್ನ ನೋಡಿ ಹೊಟ್ಟೆ ಉರ್ಕೋತಿರೋ ನಾನು ಅಷ್ಟೇ ಬೆಳಿತೀನಿ. ದಿನಕರ್ ಸರ್ದು ಒಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೆ. ಆ್ಯಂಡ್ ಆಬ್ವಿಯಸ್ಲಿ ದರ್ಶನ್ ಸರ್ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಸೀಸನ್ ನಾನೇ ವಿನ್ ಆಗ್ತೀನಿ ಅಂತ ಅನ್ಕೊಂಡೇನೆ ನಾನಿದ್ದೆ, ಹಂಗೆ ಇತ್ತೇನೋಪ್ಪ, ಆಮೇಲೆ ಬದಲಾಗೋಯ್ತು. ಅಲ್ಲಿ ಒಳಗಡೆ ವಿಷಯಗಳು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಏನು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ನೀವು ಮತ್ತೆ ನಮ್ರತಾ ಅವರು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಎಷ್ಟು ಕಿತ್ತಾಡ್ತಾ ಇದ್ರಿ.
ವ್ಯಕ್ತಿತ್ವಗಳಾಗ್ ಬರಲ್ಲ ಅನ್ನೋದು ಬೇರೆ. ಅಂಡ್ ನಾನು ಕಾರ್ತಿಕ್, ನಾನು ವರ್ತೂರು ಎಲ್ಲಾರು ಸ್ವಲ್ಪ ಕ್ಲೋಸ್ ಆಗಿದ್ವಿ. ಹಂಗನ್ಬಿಟ್ಟು ನಾವಿಲ್ಲಿ ಡೈಲಿ ಮಾತಾಡಲ್ಲ.
ಸೊ ಒಂದು ಹುಡುಗಿ ಆಗಿದ್ಕೊಂಡು ಎಂಟರ್ಪ್ರಿನರ್ ಆಗಿ, ಸೊ ಒಬ್ಬರೇನೆ ನೀವು ನಿಂತ್ಕೊಂಡು ಪ್ರೊಡ್ಯೂಸರ್ ಆಗಿನೂ ಕೂಡ ಇದ್ದೀರಾ ಅನ್ನುವಂಥದ್ದು it is not so easy. ನಾವು ನೋಡಿದಾಗ ತನಿಷಾ ಪ್ರೊಡ್ಯೂಸರ್ ಅಂತ ಕಂಡ್ರೋ ಅಂತಾರೆ, ಆ್ಯಂಡ್ ಅದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿರ್ತೀರಾ ಅದು ನಿಮಗೆ ಮಾತ್ರ ಗೊತ್ತು.
ಹ್ಮ್ ಹ್ಮ್ ಹೌದು.
ಸೊ ನೀವು ಇದನ್ನು ಹೇಗೆ ತೊಗೊಂಡಿದ್ದೀರಾ ಅಂದರೆ ನಂಗೆ ಕಷ್ಟ ಆಗ್ತಿದೆ ಆ ಥರ ಯಾವತ್ತಾದರೂ ನಿಮ್ಗೆ ಅನಿಸಿದ್ಯಾ?
ಕಷ್ಟ ದುಡ್ಡಿನ ವಿಚಾರದಲ್ಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇವರ ಹೇಳಿಕೆ ವಿಚಾರವನ್ನ ನಾವು ತಗೊಳ್ಬೇಕು ಅಂತಂದ್ರೆ ನಾವಿನ್ನೂ ಯಾವುದೋ ಟೆಂತ್ ಸ್ಟ್ಯಾಂಡರ್ಡಲ್ಲೇ ಇರಬೇಕು, ಇಲ್ಲ ಪಿ ಯುನಲ್ಲೇ ಇರಬೇಕಾಗತ್ತೆ. ಮುಂದೆ ಬೆಳೆಯೋದಕ್ಕೆ ಸಾಧ್ಯನೇ ಆಗಲ್ಲ. ಆ್ಯಂಡ್ ಅವ್ರು ಹೇಳೋದ್ರಿಂದ ನಾವೇನೋ ಬೆಳೆದ್ ಬಿಡ್ತೀವಿ ಅನ್ನೋಂಗಿತ್ತು ಅಂದ್ರೆ ಅವ್ರ ಮಾತನ್ನ ಕನ್ಸಿಡರ್ ಮಾಡೋಣ. ಆ್ಯಂಡ್ ಯಾರ ಹೇಳಿಗೆನೂ ಯಾರು ಅಷ್ಟು ಸುಲಭವಾಗಿ ಮೆಚ್ಕೊಳ್ಳಲ್ಲ. ಆ್ಯಂಡ್ ಒಳಗಡೆ ಗೊತ್ತಿರುತ್ತೆ ಇದಾಗ್ಬಿಟ್ರಾ ಅಂತ ಅನ್ಕೊಂತಾರೆ, ಬಿಟ್ರೆ ಇದಾದ್ರಲ್ಲ ಅಂತ ಅಂದ್ಬಿಟ್ಟು ಅಪ್ರಿಷಿಯೇಟ್ ಮಾಡೋರು ಕಡಿಮೆ ಆಗ್ತಾರೆ.
ಹ್ಞೂ
ನಮ್ಮ ಲೈಫಲ್ಲಿ ಆ ಥರ ಅಪ್ರಿಷಿಯೇಟ್ ಎಲ್ಲರೂ ಮಾಡದೇ ಇರ್ಬೋದು, ಬಟ್ ಮನಸ್ಸಲ್ಲೇ ಖುಷಿ ಪಟ್ಟವ್ರಿಗೂ ನನ್ನ thanks, ಯಾರು ಇಷ್ಟಪಟ್ಟಿಲ್ವೋ ಅವ್ರಿಗೂ ಕೂಡ thanks. ಯಾಕೆ ಅಂದರೆ ನೀವು ಎಷ್ಟು ನನ್ನನ್ನು ನೋಡಿ ಹೊಟ್ಟೆ ಉರ್ಕೋತೀರೋ ನಾನು ಅಷ್ಟೇ ಬೆಳಿತೀನಿ.
Great, super.
ಅದೇ ಅದೇ ನನ್ನ ಧ್ಯೇಯ ಇನ್ ಲೈಫು.
ಹ್ಞೂ ಹ್ಞೂ ಸೂಪರ್ ಸೂಪರ್.
ಸೊ ಪ್ರೊಡ್ಯೂಸರ್ ಆಗಬೇಕು ಅನ್ನೋದು ತುಂಬ ದೊಡ್ಡ ವಿಷಯ.
ಹ್ಞೂ
ಆ ದೊಡ್ಡ ವಿಷಯ ನಾನು ಇವತ್ತು ಸಾಧಿಸಿದ್ದೀನಿ ಅನ್ನುವಂತಹ ಹೆಮ್ಮೆ ನನಗಿದೆ.
ಹ್ಞೂ
ಹಂಗನ್ಬಿಟ್ಟು ನಾನು ಪ್ರೊಡ್ಯೂಸರು ಅದಕ್ಕೆ ನಾನು ಇಷ್ಟ ಬಂದಿದ್ದು ಮಾತಾಡ್ತೀನಿ ಅಂತ ನಾನು ಹೇಳೋಕ್ಕಾಗಲ್ಲ. ನಾನು ಮೊದಲಿಂದನೂ ಹಿಂಗೆ ಮಾತಾಡ್ತಾ ಬಂದಿದ್ದೀನಿ. ನನ್ನ ಮಾತು ಹಿಂಗಿದೆ ಅನ್ನೋದಕ್ಕೇನೆ ಜನ ನನಗೆ ಪ್ರೀತಿ ಕೊಟ್ಟಿದ್ದಾರೆ.
ಹೌದು.
ಸೊ ಅದಕ್ಕೋಸ್ಕರ ನಾನು ಹೆಂಗಿದ್ನೋ ಹಂಗಿರೋದೇನೆ ನನ್ನ ಒಂದು ಲೈಫ್ ಸ್ಟೈಲು. ಅಥವಾ ಎಸ್, ಕಷ್ಟ ಅಂತ ಬಂದಾಗ ಹೌದು, ದುಡ್ಡಿನ ವಿಚಾರದಲ್ಲಿ ಅವು ಪ್ರೊಡ್ಯೂಸರ್ ಆದಾಗ ತುಂಬ ಸಾವಿರ ಕೋ ಲಕ್ಷ ಕೋಟಿ ಅಂತ ಹೋಗ್ತಾನೆ ಇರುತ್ತೆ.
ಹ್ಞೂ
ಯಾವ ವಿಚಾರದಲ್ಲಿ ಅಯ್ಯೋ ಹಿಂಗಾಯ್ತಾ, ಅಯ್ಯೋ ಹಂಗಾಯ್ತಾ, ಇಷ್ಟು ಬೇಕು ಅಷ್ಟು ಬೇಕು, ಈ ಒದ್ದಾಟಗಳಿದೆ. ಅದಕ್ಕೆ ಸರಿಯಾಗಿ ನನಗೆ ಜೊತೆಗೆ ನಿಂತವರು ಕೂಡ ಇದ್ದಾರೆ, ನಮ್ಮ ಪಾರ್ಟ್ನರ್ಸು.
ಹ್ಞೂ
ಅದ್ರ ಜೊತೆಗೆ ನಾನು ಯಾವತ್ತೂ ದುಡ್ಡಿನ ವ್ಯವಹಾರನೇ ಮಾಡದೇ ಇರೋವಂಥವ್ರು ತೊಗೊಂಡು ಬಂದು ಸಿನಿಮಾ ಮಾಡ್ತಾ ಇದೆಯಾ ಮಾಡು ಅಂತ, ಧೈರ್ಯವಾಗಿ ಮಾಡು ಅಂತ ಕೊಟ್ಟಂಥವ್ರು ಇದ್ದಾರೆ.
ಹ್ಞೂ
ಆ ಒಂದು ನಂಬಿಕೆ ನನ್ನ ಮೇಲಿದೆಯಲ್ಲ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ನಾನು ಬ್ಯುಸಿ ಇದ್ದೀನಿ.
ಹ್ಞೂ
ಓ ಇವಳು ಪ್ರೊಡ್ಯೂಸರ್ ಆಗ್ಬಿಟ್ಲಾ ಅಂತ ಹೊಟ್ಟೆ ಉರ್ಕೊಳ್ಳೋರ್ನ ನಾನು ಕನ್ಸಿಡರ್ ಮಾಡೋದಕ್ಕೂ ರೆಡಿ ಇಲ್ಲ. ಅವ್ರು ಎಲ್ಲಿದ್ದಾರೋ ಅಲ್ಲೇ ಇದ್ರೆ ಚಂದ.
ಹ್ಞೂ
ಯಾವತ್ತು ನನ್ನ ಹತ್ರ ಬರೋದಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ ಸೊ ಇಷ್ಟೊತ್ತು ಮಾತಾಡಿದೀವಿ, ಬಿಗ್ ಬಾಸ್ ಬಗ್ಗೆ ಮಾತಾಡಿಲ್ಲ ಅಂದರೆ ನೋಡೋರು ಆಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
<laughs>
ಸೊ ಬಿಗ್ ಬಾಸ್ಗೆ ಹೇಗೆ ಅಂದರೆ, ಬಿಗ್ ಬಾಸ್ ಬರೋದಕ್ಕಿಂತ ಮುಂಚೆ ನಿಮ್ಮನ್ನ ಕೇಳಬೇಕಂದ್ರೆ, ಇವಳು ಒಬ್ಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ ಇವಳು ಒಂದು ಹುಡುಗಿ ಅಂತ ನಿಮಗೆ ಗುರುತಿಸೋಕೆ ಯೂಸ್ ಆಗಿದ್ದಂಥದ್ದು, ಅಂದರೆ ಗುರುತಿಸೋಕೆ ಜನ ಸ್ಟಾರ್ಟ್ ಆಗಿದ್ದು ಯಾವ ಕ್ಯಾರೆಕ್ಟ್ರಿಂದ?
ಆ ನಾನು ಫಸ್ಟ್ ಸೀರಿಯಲೇನೆ ನನಗೆ ಒಳ್ಳೆ ಇದು ತಂದ್ಕೊಟ್ಟಿತ್ತು. ಅಶ್ವಿನಿ ನಕ್ಷತ್ರ ನಾನು ಮಾಡಿದ ಮೊದಲನೇ ಸೀರಿಯಲ್ಲು.
ಹಾಂ ಹಾಂ ಹಾಂ
ಸೊ ಜೆ ಕೆ ಮತ್ತೆ ಮಯೂರಿ, ನಾನು ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿತ್ತು.
ಹೌದು, ಅವ್ರ ಹೆಸರು ಮಯೂರಿ. ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಕಾರಣಾಂತರಗಳಿಂದ ಮಧ್ಯದಲ್ಲಿ ಬಿಟ್ಟು ಹೋಗ್ಬೇಕಾಯ್ತು ಆ ಒಂದು ಸೀರಿಯಲ್ನ.
ಹ್ಞೂ ಹ್ಞೂ
ನಾನು ಹೇಳದ್ನಲ್ಲ, ತುಂಬಾ ಶಾರ್ಟ್ ಟೆಂಪರ್ಡ್ ಇದ್ದೆ ನಾನು ಆ ಟೈಮ್ನಲ್ಲಿ ಅಂತ. ಸೊ ಆ ಒಂದು ಸಮಯ ಅದು ಅದು ನಾನು ಕೆಲಸ ಮಾಡಿದ ನಾಲ್ಕನೇ ದಿನಕ್ಕೆ, ಅಂದ್ರೆ ಟೆಲಿಕಾಸ್ಟ್ ಆಗಿದ್ದ ನಾಲ್ಕನೇ ದಿನಕ್ಕೇನೆ ನನ್ನ ಗುರುತಿಸಿದ್ದಾರೆ.
ಹ್ಞೂ
ಅದು ತೀರಾ ದೊಡ್ಡ ವಿಷಯ ನನ್ನ ಲೈಫಲ್ಲೇ.
ಹ್ಞೂ
And I am like chilling, ಪಾನಿಪುರಿನೋ ಇಲ್ಲ ಯಾವುದೋ ಅಂಗಡಿಗೋ ಆ ಥರದ್ದೇನೋ ಹೋಗಿದ್ದೀನಿ ನಾನು.
ಹ್ಞೂ
ಯಾಕಂದ್ರೆ ಅಲ್ಲಿವರೆಗೂ ಅದು ಗೊತ್ತಿಲ್ಲ ನನ್ಗೆ ಹೆಂಗಿರತ್ತೆ ಅಂತ. ಸೊ ಲೈಕ್ ನೀನಲ್ವಾ, ನೀನ್ ಭಾವನಾ ಅಲ್ವಾ ಅನ್ನೋ ಥರ ಅದು ಆಗಿದೆ.
ಹ್ಞೂ
ಅದಾದ್ಮೇಲೆ ತುಂಬಾ ಟೈಮ್ ತಗೊಳ್ತು ಮಧ್ಯದಲ್ಲಿ, ಆ ಬೇರೆ ಏನೋ ಮಾಡ್ತಾ ಇರ್ಬೇಕಾದ್ರೆ. ಇವತ್ತಿಗೂ ಎಷ್ಟೋ ಜನ ಏ ಅಶ್ವಿನಿ ನಕ್ಷತ್ರದಲ್ಲಿ ಮಾಡಿದವ್ರಲ್ವಾ ನೀವು ಅನ್ನೋ ಆ ಫೀಲಲ್ಲೇನೆ ಇದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಬಹಳಷ್ಟು ಜನಕ್ಕೆ ನಾನು ಹಳೆ ತನಿಷಾ ಆಗಿನೇ ಗೊತ್ತು, ಹಳೆ ಭಾವನಾ ಆಗಿನೇ ಗೊತ್ತು, ಆ ರೀತಿಯಾಗತ್ತೆ.
ಹ್ಞೂ
ಬಟ್ ನಾನು ತನಿಷಾ ಆಗಿ ಗುರುತಿಸ್ಕೊಳ್ಳುವಂತಹ ಪ್ರಯತ್ನದಲ್ಲಿದ್ದೆ. ನಾನು ಸಿಕ್ ಅಂದ್ರೆ ಕೆಲವ್ರಿಗೆ ಇದೆ, ನಾನು ಹೀರೋಯಿನ್ ಆಗಿ ಮಾತ್ರ ಮಾಡಬೇಕು ಅಥವಾ ಈ ಥರ ಪಾತ್ರ ಮಾಡಿದ್ರೆ ಅಥವಾ ಲಾಂಗ್ ಲಾಸ್ಟಿಂಗ್ ಸೀರಿಯಲ್ ಮಾಡಿದ್ರೆ ಮಾತ್ರ ನಮಗೆ ಗೊತ್ತು ಸಿಗತ್ತೆ ಅಂತ. ಇಲ್ಲ, ನನಗೆ ನಾನು ಯಾವಾಗ ಕಮ್ಬ್ಯಾಕ್ ಮಾಡಿದೆ ಅಂತ ಒಂದು ಸ್ಟೋರಿ ಹೇಳ್ದೆ ನೋಡಿ, ಕಮ್ಬ್ಯಾಕ್ ಮಾಡಿದ್ಮೇಲೆ ಒಂದೇ ವರ್ಷದಲ್ಲಿ ಆರು ಸೀರಿಯಲ್ ಮಾಡಿದ್ದೀನಿ ನಾನು.
ಹ್ಞೂ
ಸೊ ಯೂಶಲಿ ಏನಾಗುತ್ತೆ, ಒಂದು ಸೀರಿಯಲ್ಗೆ ಸ್ಟಕ್ ಆಗಿಬಿಟ್ಟಿರ್ತೀವಿ ಅಥವಾ ಇನ್ನೇನೋ ಒಂದೇ ಸೀರಿಯಲ್ ತುಂಬ ಟೈಮ್ ತಗೊಳ್ತಾ ಇರುತ್ತೆ. ಬಟ್ ಒಂದೇ ಸೀರಿಯಲ್ಗೆ ಸ್ಟಕ್ ಆಗಬಾರ್ದು. ನಾನು ತಮಿಳ್ ಒಂದು ಎರಡು ಸೀರಿಯಲ್ ಮಾಡ್ತಾ ಇದ್ದೆ, ಕನ್ನಡ ಒಂದು ಎರಡು ಸೀರಿಯಲ್ ಮಾಡ್ತಾ ಇದ್ದೆ. ಸೊ ನಾನು ಬರ್ಕೊತಾ ಇದ್ದೆ ನಂಬರ್ ಆಫ್ ಸೀರಿಯಲ್ಸ್, ಈ ವರ್ಷದಲ್ಲಿ ನಾನು ಇಷ್ಟು ಕವರ್ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಇವಾಗ್ಲೂ ಇದೆ ನನಗೆ ಅದು ಅಭ್ಯಾಸ, ಈ ವರ್ಷದಲ್ಲಿ ನಾನು ಇಷ್ಟು ಕವರ್ ಮಾಡಬೇಕು ಅನ್ನೋಂಥದ್ದು.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಯಾವಾಗ್ಲೂ ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಆಗಿದೆ. ನಾನು ನಾಲ್ಕು ಕವರ್ ಮಾಡ್ಬೇಕು ಅನ್ಕೊಂಡಿರ್ತೀನಿ, ಆರಾಗಿರುತ್ತೆ.
ಹ್ಞೂ
ನಾನು ಕೆಲವೊಂದ್ಸತಿ ಅದೇ ತುಮ್ ತುಂಬಾ ಅತಿ ಆಸೆ ಬಿದ್ಬಿಟ್ಟು ಹತ್ತು ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಗ ನಾಲ್ಕೇ ಆರೇ ಆಗಿರುತ್ತೆ. ಯಾಕಂದ್ರೆ ನಂದೇ ನನ್ನ ಫೇಸ್ ಅದೇನೆ ಅಷ್ಟೇ.
ಹ್ಞೂ ಹ್ಞೂ
ನನ್ನ ಒಂದು ಒಂದು ಏನಂತಾರೆ, ಈ ಆರ್ಟಿಸ್ಟ್ಗೆ ಈ ಒಂದು ಸಮಯಕ್ಕೆ ನಾವ್ ಇಷ್ಟೇ ಮಾಡಕ್ ಆಗೋದು ಅನ್ನೋಂಥದ್ದು ಏನಿರುತ್ತಲ್ಲ ಅದು ಅಲ್ಲಿಗೆ ಕರೆಕ್ಟ್ ಆಗಿದೆ ನನಗೆ.
ಹ್ಞೂ
ಸೊ ಯೂಶಲಿ ನನ್ನ ಲಿಮಿಟಲ್ಲೇ ನಾನು ಎಲ್ಲವನ್ನು ಆಸೆ ಪಟ್ಕೊಂಡು ಹೋಗ್ತೇನೆ. ಸೊ ಇದನ್ನೆಲ್ಲ ಮಾಡ್ಕೊಂಡು ಬರ್ತೀನಲ್ವಾ. ಇಲ್ಲಿ ಮಧ್ಯದಲ್ಲಿ ನನಗೆ ಮತ್ತೆ ತಂದ್ಕೊಟ್ಟಿದ್ದು I think Varasdara ಒಂದು ಝೀನಲ್ಲಿ, ಇನ್ನೊಂದು ಓಂ ಶಕ್ತಿ ಓಂ ಶಾಂತಿ.
ಹ್ಞೂ
ಮತ್ತೆ ಕಲರ್ಸಿಗೆ ಬಂದೆ ನಾನು.
ಹ್ಞೂ
ಸೊ ಕಲರ್ಸಿಗೆ ಬಂದಾದ್ಮೇಲೆ ಮತ್ತೆ ನಾನು ಏನು ಮಾಡಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಮಾಡ್ತಾ ಇದ್ದೆ ಪ್ರಾಜೆಕ್ಟ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೆ ನಾನು.
ಹ್ಞೂ
ಅದಾದ್ಮೇಲೆ ಮಂಗಳಗೌರಿ ಮದುವೆ.
ಹ್ಞೂ
ಮಂಗಳಗೌರಿ ಮದುವೆನಲ್ಲಿ ತುಂಬ ಪೀಕಲ್ಲಿ ಇತ್ತದು.
ಹೌದು. ಹ್ಞೂ
ನನಗೊಂದು ಥರದಲ್ಲಿ ನಾನು ಹೇಳದ್ನಲ್ಲ, ಉಂಡೆನಾಮ ಸಿನಿಮಾ ಸಿಗೋದಕ್ಕೂ ಕೂಡ ಅದೇ ಒಂದು ಇಂಡೈರೆಕ್ಟ್ ಕಾರಣ ಅಂತ ಹೇಳ್ಬಹುದು.
ಹೌದು. ಹ್ಞೂ
ಸೊ ಅದು ನನ್ನನ್ನು ಬೈಕೊಳ್ಳೋ ವಿಧಾನದಲ್ಲಿ, ಯಾಕಂದ್ರೆ ನಾನು ನೆಗೆಟಿವ್ ಆ ರೇಂಜ್ ಪೀಕಲ್ಲಿ ಇತ್ತದು.
ಹ್ಞೂ
ಸೊ ಬೈಕೊಳ್ಳೋ ವಿಧಾನದಲ್ಲಿ ನಾನು ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಫೇಮಸ್ ಆಗಿದ್ದೆ.
ನಾವೆಲ್ಲರೂ ನೋಡ್ತಾ ಇದ್ದಿದ್ದು ಅದರಲ್ಲೇ, ಅಂದರೆ ಓಕೆ ಇವರೊಬ್ರು ಇದ್ದಾರೆ ಅಂತ ಗುರುತಿಸೋಕೆ ಸ್ಟಾರ್ಟ್ ಮಾಡಿದ್ದು I think ನಾ ಆ ಸೀರಿಯಲ್ನ ನೋಡ್ತಾ ಇದ್ದಿದ್ದಾಗ ನಾವು ಅದು ಅನಿಸುತ್ತೆ.
ಹ್ಮ್.
ಆ್ಯಂಡ್ ಬಿಗ್ ಬಾಸ್ಗೆ ಹೆಂಗೆ ಎಂಟರ್ ಆದ್ರಿ?
ಬಿಗ್ ಬಾಸ್ಗೆ ಕಲರ್ಸ್ ಅವ್ರು ಕಾಲ್ ಮಾಡಿದ್ರು, ಟೀಮ್ ಅವ್ರು ಮಾತಾಡಿದ್ರು, ಬಿಗ್ ಬಾಸ್ ಟೀಮ್ ಅವ್ರು ಮಾತಾಡಿದ್ರು.
ಹ್ಮ್.
ಅಂದರೆ ಅದಕ್ಕೆ ಮುಂಚೆನೂ ಒಂದು ನಾನು ಮಂಗಳಗೌರಿನಲ್ಲಿ ಇರಬೇಕಾದ್ರೆ ಒಂದ್ಸತಿ ಕಾಲ್ ಬಂದಿತ್ತು.
ಓಕೆ.
ಆ ಕಡೆಯಿಂದನೂ ನೆಕ್ಸ್ಟ್ ಮುಂದುವರಿಲಿಲ್ಲ, ಈ ಕಡೆಯಿಂದನೂ ಮುಂದುವರಿಲಿಲ್ಲ. Because ನಾನು ಅವಾಗ ತಾನೇ ದಿನಕರ್ ಸರ್ದು ಒಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೆ.
ಹ್ಮ್.
ಸೊ ಆ ಭಯ ಇತ್ತು, ಎಲ್ಲಿ ದಿನಕರ್ ತೂಗುದೀಪ್ ಪ್ರಾಜೆಕ್ಟ್ ನಾನು ಬಿಟ್ಬಿಟ್ಟು ಹೋಗ್ಬಿಟ್ರೆ ನನಗೆ ಮತ್ತೆ ಯಾವಾಗ ಒಂದ್ಸತಿ ನಾನು ಹಳೇದು ಯೋಚನೆ ಮಾಡಿದ್ನಲ್ಲ, ಏನೋ ಸಣ್ಣ ಪುಟ್ಟ ಕ್ಯಾರೆಕ್ಟ್ರ್ ಮಾಡಲ್ಲ ಅಂತ ಅನ್ಕೊಂಡು ನಾನು ಏನೋ ಒಂದು ರಿಜೆಕ್ಟ್ ಮಾಡಿದ್ದೆ, ಆ ಕಾರಣದಿಂದ ನನಗೆ ಎಷ್ಟೊಂದು ಎಫೆಕ್ಟ್ ಆಯಿತು ಅಂತ ಒಂದು ಹಂಗಾಗ್ಬಿಡುತ್ತೆ ಅನ್ನೋ ಒಂದು ಭಯ ಇತ್ತು.
ಹ್ಮ್, ಹ್ಮ್, ಹ್ಮ್.
ಇನ್ನೊಂದು, I wanted to work with him.
Hmm.
Dinakar sir ಜೊತೆ ವರ್ಕ್ ಮಾಡಬೇಕು ಅನ್ನೋದು ಬಹಳ ಟೈಮ್ನ ಕನ್ಸದು.
ಹ್ಮ್.
ಆ್ಯಂಡ್ ಆಬ್ವಿಯಸ್ಲಿ ದರ್ಶನ್ ಸರ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಆ ಲೀಡ್ ಅಲ್ಲ ಅದು, ಸೊ ನನ್ಗೆ ಅದನ್ನು ಮೆಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ.
ಹೌದು.
And at the same time ಆ ಕಡೆಯಿಂದನೂ ನನಗೆ ಮತ್ತೆ ಏನು ಕರೆ ಬಂದಿರಲಿಲ್ಲ. ಸೊ ಅಲ್ಲಿಗೆ ಅದು ಮುಗೀತು ಅಂತಾನು. ಬಟ್ ಯಾವುದೋ ವೈಲ್ಡ್ ಕಾರ್ಡ್ ಎಂಟ್ರಿ ಆ ಥರದ್ದೇನೋ ಬರಬಹುದು ಅನ್ನೋ ಒಂದು ಹಿಂಟ್ ಇತ್ತು. ಬಟ್ I am like, ಇಲ್ಲ ಹೋದರೆ ಮೇನ್ ಕಂಟೆಸ್ಟೆಂಟ್ ಆಗಿನೇ ಹೋಗಬೇಕು ಅನ್ನೋ ಒಂದು ಆಸೆ ನನಗಿತ್ತು.
ಹ್ಮ್.
So then comes next year, so season ten, ನಾನು ಹುಟ್ಟಿದ್ದು August ten. So it's like ten ten, ಅಮ್ಮ ಹುಟ್ಟಿದ್ದು ಟೆಂತ್ ಡೇಟಲ್ಲಿ.
ಅಕ್ಟೋಬರ್ ಬಗ್ಗೆ ಹೇಳಲೇ ಇಲ್ಲ ನೀವು.
<laughs> Yeah, October also.
October.
So it's like ten somewhere, it is like very close to me.
Hmm.
ಒಂಥರ ಅದೊಂಥರ ಖುಷಿ ನನಗೆ.
ಹ್ಮ್.
ಸೊ ಹೀಗೆಲ್ಲ ಟೆನ್ ಟೆನ್ ಅಂತ ಇದು ಮಾಡ್ಬೇಕಾದ್ರೆ, ಓ ರೈಟ್ ಟೈಮ್, ಈ ಸೀಸನ್ ನಾನೇ ವಿನ್ ಆಗ್ತೀನಿ ಅಂತ ಅನ್ಕೊಂಡೇನೆ ನಾನಿದ್ದೆ.
ಹ್ಮ್.
ಹಾಗೆ ಇತ್ತೇನೋಪ್ಪ, ಆಮೇಲೆ ಬದಲಾಗೋಯ್ತು.
ಹೌದು, ಹೌದು. ನಿಜ.
ಹಾಗೆ ಇತ್ತು. ಅಂದರೆ ನನ್ನ ಕಾನ್ಫಿಡೆನ್ಸ್ ಲೆವೆಲ್ಲೂ ಹಾಗೆ ಇತ್ತು.
ಹ್ಮ್.
ಆ್ಯಂಡ್ ಅಲ್ಲಿ ಒಳಗಡೆ ವಿಷಯಗಳು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಏನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಸೊ ಇವೆಲ್ಲವೂ ಕೂಡ ನನಗೆ ಅಂದರೆ ಅವ್ರ ಕಡೆಯಿಂದನೇ ಬಂತು ಅಪ್ರೋಚು. ನಾನು ಅದನ್ನು ನನ್ನ ದಾರಿನಲ್ಲಿ ಯಾವುದೇ ಬಂದ್ರೂ ಕೂಡ ಸುಲಭವಾಗಿ ಯಾವ ಪ್ರಾಜೆಕ್ಟ್ನ ನಾನು ಬಿಡೋಕ್ಕೆ ಇಷ್ಟಪಡಲ್ಲ. So I considered it, they also considered me.
hmm.
It was very mutually understood project.
Hmm, hmm.
So ಮೂರು ತಿಂಗಳಲ್ಲಿ ನಾನೊಂದು ಹತ್ತು ಸಿನಿಮಾ ಮಾಡಿ, ಅದು ಹತ್ತು ಸಿನಿಮಾನೂ ಸೂಪರ್ ಹಿಟ್ ಆದರೆ ನನಗೆ ಎಷ್ಟು ಪಬ್ಲಿಸಿಟಿ ಸಿಕ್ತಿತ್ತೋ ಅಥವಾ ಎಷ್ಟು ನನಗೆ ಜನರ ಪ್ರೀತಿ ಸಿಕ್ತಿತ್ತೋ ಅದಷ್ಟೂ ಮೂರು ತಿಂಗಳಲ್ಲಿ ನನಗೆ ಸಿಕ್ತು ಅಂತ ಹೇಳ್ಬೋದು.
ಹ್ಮ್.
ಹಂಡ್ರೆಡ್ ಆ್ಯಂಡ್ ಟೂ ಡೇಸ್ ನಾನು ಮನೆ ಒಳಗಡೆ ಇದ್ದಿದ್ದು. ಆ ಹಂಡ್ರೆಡ್ ಆ್ಯಂಡ್ ಟೂ ಡೇಸಲ್ಲಿ ಒಂದು ಹತ್ತು ಪ್ರಾಜೆಕ್ಟ್ ಮಾಡಿದ್ದು ಸಂಭ್ರಮ ನನಗೆ.
ಹ್ಮ್, ನಿಜ. ಆ್ಯಂಡ್ ಏನು ಗೊತ್ತಾ, ಬೆಂಕಿ ಅಂತ ಒಬ್ರನ್ನ ಕರೀತಾರೆ ಅಂದ್ರೆ ಅದು ನಿಮ್ಮ ವ್ಯಕ್ತಿತ್ವ ನೋಡಿ ಅವರು ಜನಾನು ಕೂಡ ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಬೆಂಕಿ ಅಂತ. It is not easy ಅಲ್ವಾ ಒಬ್ಬರ ಕ್ಯಾರೆಕ್ಟರ್‌ನ ಜನ ಇಷ್ಟಪಟ್ಟಿದ್ದಾರೆ ಅಂತ. ಆ್ಯಂಡ್ ಬಿಗ್ ಬಾಸ್ ಆದ್ಮೇಲೆ ನಿಮ್ಮ ಬಗ್ಗೆ ನೆಗೆಟಿವ್ ಅನ್ಕೊಂಡಿದ್ದವರು ಕೂಡ ಪಾಸಿಟಿವ್ ಆಗಿ ಅನ್ಕೊಳಕ್ ಸ್ಟಾರ್ಟ್ ಆಗಿದ್ದಾರೆ.
ಹೌದು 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 ಹೌದು.
ಸೊ ನಿಮ್ಮನ್ನ ಒಂದು ರೆಸ್ಪೆಕ್ಟ್ ಇಂದ ನೋಡ್ತಾರೆ. ಬೆಂಕಿ ಅಂತ ಅಂತಾರೆ. ಸೊ ಅದು
ಅಂದ್ರೆ ಒಂದು ಅಕ್ಕ ಅನ್ನೋದು ಯೂನಿವರ್ಸಲ್ ಆಗ್ಬಿಟ್ಟಿದೆ.
ಹ್ಮ್.
ನನಗೆ ನಾನು ಎಲಿಮಿನೇಟ್ ಆದಮೇಲೆ ಕಲರ್ಸ್ ಅವರು ಕೂಡ ಕೂಡ ಅಕ್ಕ ಬಾಂಡ್ ಅಂತ ಹಾಕಿದ್ರು.
ಆ, ಆ, ಆ.
ಸೊ ಅದು ಒಂಥರ ನಂಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿತ್ತು. ಯಾಕೆ ಅಂತಂದ್ರೆ ಎಲಿಮಿನೇಟ್ ಆಗೋಗ್ಬಿಟ್ಟಿದೀವಿ ಅನ್ನೋ ಬೇಜಾರು ಎಷ್ಟಿರುತ್ತಲ್ವಾ. ಸೊ ಲೈಕ್ ಒಂದು ಕೊರಗು ಕಾಡ್ತಾ ಇರುತ್ತೆ, ನಂಗೆ ಏನಾಯ್ತು ಅಪ್ಪ ಹಿಂಗಾಗೋಯ್ತು ಅಂತ.
ಹೌದು. ಹ್ಮ್, ಹ್ಮ್.
ಅವ್ರು ಯಾವಾಗ ಅಕ್ಕ ಬಾಂಡ್ ತನಿಷಾ ಅಂತ ಹಾಕಿದ್ರು I'm like wow ಅಂತ.
ಆ್ಯಂಡ್ ಒಂದು ಸಾಂಗ್ ಬೇರೆ ಮಾಡಿದ್ರು ಅಲ್ವಾ ನಿಮ್ಮ ಫ್ಯಾನ್ಸು ಬೆಂಕಿ.
ಆ ನನ್ನ ಹೌದು ಹೌದು ಹೌದು, ಅದು ಬೆಂಕಿ ಬಂತು ಅಂತ ಅಂದ್ಬಿಟ್ಟು ಸಖತ್ತಾಗಿ ಸಾಂಗ್ ಮಾಡಿದ್ರು.
ಹ್ಮ್. ಹೌದು.
ಅದೆಲ್ಲ ನನಗೆ ಒಂಥರ ನನಗೂ ಹಿಂಗೆಲ್ಲ ಮಾಡ್ತಾರ ಅನ್ನೋ ಒಂದು ಫೀಲ್ ತಂದ್ಕೊಡ್ತು.
ಹ್ಮ್.
ತುಂಬ ಖುಷಿ ಕೊಟ್ಟಂಥ ವಿಷಯ. ಆ್ಯಂಡ್ ನಾನಲ್ಲಿ ಸುದೀಪ್ ಸರ್ನ ಮಾತಾಡಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಟ್ ಮಾಡಿದ್ದು, ಕೇಕ್ ಕಟ್ ಮಾಡಿದ್ದು, ನಾನು ಎಲ್ಲರಿಗೂ ದೊಡ್ಡ ಸ್ಟಾರ್ ಥರ ಹಾಯ್ ಅಂತೆಲ್ಲ ಹೇಳ್ಕೊಂಬಂದಿದ್ದು, ಅದೆಲ್ಲ ಡ್ರೀಮ್ ಅದು.
ಹ್ಮ್. ಹೌದು.
ನಾ ಕಂಡಿದ್ದ ಕನ್ಸದು ನನ್ಸಾಯ್ತಲ್ಲ ನಿಜವಾಗ್ಲೂ.
ಹ್ಮ್.
See, I feel very good about it. I am so happy about it. ಅಂದರೆ ಅಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು.
ಹಾ.
ಇನ್ನೊಂದು ನಾಲ್ಕು ಪ್ರಾಜೆಕ್ಟ್ ನಂಗೆ ಎಕ್ಸ್ಟ್ರಾ ಸಿಗ್ಬೋದು ಅಂತ ಅನ್ಕೊಬೋದು ಅನ್ನೋ ಥರ ಇದ್ದೆ ನಾನು.
ಹ್ಮ್.
ಸೊ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ಗೆ ಮೀರಿದ್ದೊಂದು ಪ್ರೀತಿ ನನಗೆ ಜನರಿಂದ ಸಿಕ್ತು, ನನ್ನ ಪಾರ್ಟ್ನರ್ಸಿಂದ ಸಿಕ್ತು, ನನ್ನ ಟೀಮಿಂದ ಸಿಕ್ತು. I am so happy about it. ಅದಾದ ನಂತರ ಬಂದಂಥ ಪ್ರಾಜೆಕ್ಟ್ಸು ಕೂಡ ನನ್ನ ಕೈನ ಅದೇ ಅಷ್ಟೇ ಚೆನ್ನಾಗಿ ಹಿಡ್ದಿದೆ. ಸೊ
ಆ್ಯಂಡ್ ಇನ್ನೊಂದೇನು ಗೊತ್ತಾ, ನೀವು ಮತ್ತೆ ನಮ್ರತಾ ಅವರು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಎಷ್ಟು ಕಿತ್ತಾಡ್ತಾ ಇದ್ರಿ. ಇವಾಗ ಇಬ್ರು ಒಟ್ಟಿಗೆ ಕೋಣ ಮೂವಿನಲ್ಲಿ ಆಕ್ಟ್ ಮಾಡಿದ್ರ, ಅದ್ ನಿಜ.
ಸಿನಿಮಾ ಮಾಡ್ತಾ ಇದ್ದೀವಿ, ಹೌದು.
ಆಮೇಲೆ ವಿನಯ್ ಅವರುನು ಇದ್ದಾರೆ. ಸೊ ಅದು ಎಲ್ಲೋ ಒಂದ್ ಕಡೆ ಎಷ್ಟು ಖುಷಿ ಆಗುತ್ತೆ. ಸೊ ಜಗಳ ಅದೆಲ್ಲ ಏನಿರುತ್ತೆ ಅದನ್ನ ಬಿಟ್ಟು ವರ್ಕ್ ಅಂತ ಬಂದಾಗ
ಅಟ್ the end humanity ಅನ್ನೋದು ತುಂಬ ಮುಖ್ಯ ಆಗತ್ತೆ. ಅದ್ರ ಜೊತೆಗೆ ಅವ್ರು ಒಳ್ಳೆ ಆರ್ಟಿಸ್ಟ್.
ಹ್ಮ್.
ಸಿ, ಇವಾಗ ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ಇಂದಾನೇ ನೋಡಿ, ನೀವು ಎಲ್ಲ ಬಿಟ್ಬಿಟ್ಟು ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ಇಂದ ನೋಡಿ, Namrata is a good actor.
ಹ್ಮ್. ಹೌದು ಹೌದು.
ಸಿನಿಮಾಗೆ ನಿಮಗೆ ಒಳ್ಳೆ ಆಕ್ಟರ್ ಬೇಕು.
ಹ್ಮ್.
Vinay Gowda is a good actor, ಅದು ಬೇಕು.
ಹ್ಮ್.
ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಏನಾಗುತ್ತೆ ಅದನ್ನ ಲೈಫಲ್ಲಿ ಕ್ಯಾರಿ ಮಾಡೋದೆಲ್ಲ ತುಂಬ ಏನಂತಾರಲ್ಲ, ಏನು ಇಷ್ಟ ಆಗದೆ ಇರೋಂಥ ಒಂದು ವಿಷಯ ಅದು.
ಚೈಲ್ಡಿಶ್ನೆಸ್ ಅದು. ಹ್ಮ್, ಹ್ಮ್.
ಅದು ಅಂದರೆ ಕೆಲವರು ಆಗ ಬರಲ್ಲ ಅನ್ನೋದು ಬೇರೆ, ಆ ವ್ಯಕ್ತಿತ್ವಗಳು ಆಗ ಬರಲ್ಲ ಅನ್ನೋದು ಬೇರೆ.
ಹ್ಮ್.
ಬಟ್ ಅಲ್ಲಿ ಏನೋ ಸಣ್ಣ ಪುಟ್ಟ ನಾವು ಜಗಳ ಮಾಡ್ಕೋತೀವಿ ಅಥವಾ ಅಲ್ಲಿ ಸಿಚುವೇಶನ್ಸ್ ಹಂಗೆ ಕ್ರಿಯೇಟ್ ಆಗತ್ತೆ, ಅದನ್ನ ನಾವು ರಿಯಲ್ ಲೈಫ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳಕ್ ಆಗಲ್ಲ.
ಹ್ಮ್.
ಆ್ಯಂಡ್ ರಿಯಲ್ ಲೈಫಲ್ಲಿ ಇದ್ರೆ ಅವ್ರಗಳ ಹತ್ರ ನಾವು ಇಷ್ಟು ಜಗಳನೂ ಮಾಡಕ್ ಹೋಗಲ್ಲ, ಏನ್ ಮ್ಯಾಟ್ರೇ ಇಲ್ಲಲ್ಲ ನಮಗೆ.
ಹ್ಮ್. ಹೌದು.
ಎಲ್ಲರೂ ಅವ್ರವ್ರ ಲೈಫ್ನಲ್ಲಿ ಅವ್ರವ್ರು ಬ್ಯುಸಿ ಆಗಿದ್ದಾರೆ.
ಹ್ಮ್.
ಆ್ಯಂಡ್ ನಾನು ಕಾರ್ತಿಕ್ಕು, ನಾನು ವರ್ತೂರು ಎಲ್ಲರೂ ಸ್ವಲ್ಪ ಕ್ಲೋಸ್ ಆಗಿದ್ವಿ. ಹಂಗನ್ಬಿಟ್ಟು ನಾವಿಲ್ಲಿ ಡೈಲಿ ಮಾತಾಡಲ್ಲ.
ಹ್ಮ್.
ಸಿ, ಜಗಳನ ನಾವು ಹೆಂಗೆ ಕನ್ಸಿಡರ್ ಮಾಡಬಾರ್ದು, ಫ್ರೆಂಡ್ಶಿಪ್ಪು ಕೂಡ ಅವ್ರವ್ರ ಪ್ರೈವಸಿ ಅವ್ರವ್ರಿಗೆ ಬೇಕು, ಅವ್ರವ್ರ ವಿಷಯಗಳು ಅವ್ರವ್ರಿಗೆ ಬೇಕು, ಅವ್ರವ್ರ ಕೆಲಸಗಳು ಅವ್ರವ್ರಿಗೆ ಬೇಕು, ಎಲ್ರದ್ದು ಅವ್ರ ಅವ್ರದ್ದೇ ಆಗಿರುವಂಥ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಯೆಸ್. Very true.
ಸೊ ಕೋಣ ಅಂತ ಬಂದಾಗ ಅಫ್ಕೋರ್ಸ್ ನನ್ನ ಜರ್ನಿನಲ್ಲಿ ಇದ್ದಂಥವ್ರನ್ನ ನಾನು ಇನ್ಕ್ಲೂಡ್ ಮಾಡಬೇಕು ಅನ್ನೋದು ನನಗೆ ಎಷ್ಟು ಆಸೆ ಇದೆಯೋ, at the same time they are capable of doing such things.
ಹ್ಮ್. ಹೌದು.
So ಹಾಗಾಗಿ ಅವರನ್ನ ನಾನು ಕನ್ಸಿಡರ್ ಮಾಡ್ಕೊಳ್ಳೋದ್ರಲ್ಲಿ ವರ್ತ್ ಅಂತ ಅನ್ಸಿರೋದು ನನ್ನ ಪಾರ್ಟ್ನಲ್ಲಿ ಆಸ್ ಅ ಪ್ರೊಡ್ಯೂಸರ್ ಆಲ್ಸೋ.
ಹ್ಮ್.
ಆ ಸೆಲ್ಫಿಶ್ನೆಸ್ ಅಂತೂ ಖಂಡಿತವಾಗ್ಲೂ ಇದೆ.
ಹ್ಮ್.
ಈಗ ಅವ್ರು ನನ್ನ ಸ್ನೇಹಿತರು ಹೌದು, ನಾನು ಒಂದು ಬಾಂಡನ್ನು ನಾನು ಕೆಲವ್ರ ಹತ್ರ ಚೆನ್ನಾಗಿ ಬೆಳೆಸ್ಕೋತೀನಿ, ಕೆಲವ್ರ ಹತ್ರ ಡಿಸ್ಟೆನ್ಸ್ ನಾನು ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ. ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ಮುಂದೆ ನಾವು ನಡ್ಕೊಂಡು ಹೋಗೋದಕ್ಕೆ ಸುಲಭ ಆಗುತ್ತೆ. ಅದ್ರ ಜೊತೆಗೆ ಇವಾಗ ಇವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ನಿಂತು ನಮಗೋಸ್ಕರ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ, ನಮ್ಮ ಜೊತೆನಲ್ಲಿ ನಿಂತ್ಕೊಂಡು ಅವರು ಕೂಡ ನಾವು ಮಾಡಿದ್ದೀವಿ ಅಂತ ಅಂದಾಗ ನನಗೂ ಒಂದು ಖುಷಿ, ನಮ್ಮ ಜೊತೇಲಿ ಇದ್ದವ್ರಲ್ವ ಇವರು, ನಮ್ಮ ಸೀಸನಲ್ಲಿ ಇದ್ದವ್ರಲ್ವ ಇವರು ಅಂತ.
ಹ್ಮ್. ಹೌದು.
ಅದು ಬಿಟ್ಟು ಕೂಡ ಬೇರೆ ಸೀಸನಲ್ಲಿ ಇರೋ ಇದ್ದವ್ರು ಕೂಡ ಶಿಶಿರ್ ಆಗಿರ್ಬೋದು, ಮಂಜು ಪಾವಗಡ ಆಗಿರ್ಬೋದು, ಎಷ್ಟೊಂದು ಜನ ಇದ್ದಾರೆ.
ಹ್ಮ್. ಹ್ಮ್.
ಮತ್ತು ನನ್ನ ತುಂಬ ಹಳೆಯ ಫ್ರೆಂಡು.
Murugha master ಅಂದ್ರೆ ಸಿನಿಮಾಗಿನ್ನ ಕಾಲಿಟ್ಟಿರ್ಲಿಲ್ಲ.
ಹಾ.
ನಾನು ಕಾಲೇಜಲ್ಲಿದ್ದಾಗ ಕೆಲವೊಂದ್ ಕಡೆ ಡ್ಯಾನ್ಸ್ಗಂತ ಓಡಾಡ್ತಾ ಇದ್ದೆ, ಅವಾಗ ಸಿಕ್ಕಂಥವ್ರು ಮುರುಘಾ ಮಾಸ್ಟ್ರು.
ಸಾಂಗ್ ನೋಡ್ದೆ. ಹ್ಮ್. ಹ್ಮ್.
So ಇವಾಗ ಆ, ಅಂದ್ರೆ ನಾನು ಅನ್ಕೊಂಡೆ ನಾವ್ ಯಾವಾಗೋ ಡ್ಯಾನ್ಸ್ ಮಾಡ್ದಿದ್ದಂಥವ್ರು ಇವಾಗ ನನಗೆ ಡ್ಯಾನ್ಸ್ ಅನ್ನೋ ಒಂದು ವಿಚಾರ ಬಂದಾಗ ಫಸ್ಟ್ ನೆನಪಾಗೋದೇ ಮುರುಘಾ.
okay. ಹ್ಮ್.
ಸೊ ಮುರುಘಾ ನೀನ್ ಮಾಡ್ಕೊಡ್ಬೇಕು, ನಂಗೆ ಏನ್ ಮಾಡ್ತೇನೆ ನಂಗೆ ಗೊತ್ತಿಲ್ಲ ಅನ್ನೋ ಥರ.
ಹ್ಮ್.
ಕೆಲವ್ರು ನಿಂಗೆ ರೌಡಿಸಮ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ ನಾನು, ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನ್ ಮಾಡ್ಬೇಕಷ್ಟೇನೆ ಅಂತ.
ಹ್ಮ್. ಹ್ಮ್.
ಸೊ ಈ ತರ ಆ, ಮುರುಘಾ ಮಾಸ್ಟ್ರು ಬಂದಿದ್ದಾರೆ. ಹಾಗೆ ಆ, Sharan sir, Sharan sir is my very old friend ಗೊತ್ತಾ.
ಶರಣ್ ಸರು ಸಾಂಗ್ ಹಾಡಿದ್ದಾರೆ. Nagendra Prasad sir.
ನಾವು ಫಸ್ಟ್ ಪಾರಿಜಾತ ಮಾಡಿದಾಗ ಪರಿಚಯ ಆದಂಥವ್ರು.
ಹ್ಮ್. ಹ್ಮ್.
ಅವರು ನಮಗೋಸ್ಕರ ಹಾಡು ಹಾಡಿದ್ದಾರೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ.
ಹ್ಮ್. ಹ್ಮ್.
ಸಾಂಗ್ ರಿಲೀಸ್ ಕೂಡ ಆಗಿದೆ, ದಯವಿಟ್ಟು ನೀವು ನೋಡಿ, ಒಂದೆಲ್ಲ ರೀಲ್ಸ್ ಎಲ್ಲ ಮಾಡಿ ನೀವು.
ಹೌದು. ನೋಡಿ.
ಹಾ,
ಹ್ಮ್, ಹ್ಮ್. Okay sure. And Nagendra Prasad ಸರ್‌ನು ಕೂಡ ಅಷ್ಟೇ, ಅವರು ಡೆಡಿಕೇಶನ್ ತಗೊಂಡು ನಿಮ್ಮ ಒಂದು ಮೂವಿಗೆ ಸಾಂಗ್ ಬರ್ದಿದ್ದಾರೆ.
ನಮ್ ಸಾಂಗ್ ಬರ್ಕೊಟ್ಟಿದ್ದಾರೆ. ಹೌದು.
ಆ್ಯಂಡ್ ಸೀರಿಯಸ್ಲಿ ಇದು ಹೇಳಲೇಬೇಕು, ಟ್ರೈಲರ್ ನೋಡಿದಾಗ ಗೂಸ್ ಬಂಪ್ಸ್ ಬಂತು ನನಗೆ. ಆ್ಯಂಡ್ ಸೀರಿಯಸ್ಲಿ ಏನು ಗೊತ್ತಾ, ಟ್ರೈಲರು ಬೆಂಕಿ ಆಗಿದೆ ಆ್ಯಂಡ್ ನೀವು ಬೆಂಕಿ, ಟ್ರೈಲರಲ್ಲೂ ಬೆಂಕಿ ಇದೆ.
<laughs>
<chuckles> ನಾನು ಇದನ್ನ ಹೇಳ್
ಹೌದು, ಅದೊಂಥರ ನನಗೂ ಬೆಂಕಿಗೂ ಇರುವಂತಹ ನಂಟು ಅಂತ ಕಾಣಿಸುತ್ತೆ.
ಹ್ಮ್. ಹ್ಮ್.
ಇದೊಂಥರ ಅಂದ್ರೆ ಕಾನ್ಸೆಪ್ಟಿಗೆ ಏನ್ ಬೇಕೋ ಅದನ್ನೇ ಮಾಡಿದ್ದು, ಬಟ್ ಅದು ತಂತಾನೇ ಕನೆಕ್ಟ್ ಆಗ್ತಾ ಇದೆ.
ಕನೆಕ್ಟ್ ಆಗಿದೆ. ಯಾಹ್!
Like how we speak about K K ಹೆಂಗ್ ಕನೆಕ್ಟ್ ಮಾಡ್ಕೊಂಡ್ವೋ ಈ ಬೆಂಕಿ ಕೂಡ ಹಂಗೇನೆ.
ಹಾ. ಹ್ಮ್.
ಆ, ಬೆಳಕು, ಬೆಂಕಿ, ಅದ್ರಲ್ಲಿ ಇರುವಂತ ಕಾನ್ಸೆಪ್ಟು ಅಂಡ್ ಎಲ್ಲಾದ್ರೂ ಮಾತಾಡ್ಬೇಕಾದ್ರೆ ಬೆಂಕಿ ಗುರು ಅಂತಾರೆ.
ಹೌದು. ಹ್ಮ್.
ಸೊ ಲೈಕ್ ಆ ಒಂದು ಅಪ್ರಿಸಿಯೇಷನ್ ಇದೆಯಲ್ವಾ, that and all is like ಏನೋ making us feel nice and proud.
ಹ್ಮ್. <chuckles> ಹ್ಮ್.
And ಜನ ಕೂಡ ಸಿನಿಮಾನ ಹಾಗೆ ನೋಡಿ ನಮ್ಮನ್ನ ಅಪ್ರಿಷಿಯೇಟ್ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
yes. ಹ್ಮ್.
ನಮ್ಮ ಸಿನಿಮಾ ಇದೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾನ ನೋಡಿ ನಮ್ಮನ್ನ ಹರಸಿ, ಬೆಳೆಸಿ, ಆಶೀರ್ವದಿಸಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.